ಎಗ್ ಚಿಲ್ಲಿ ಹಾ ಅದೇ ಕುಡಿ ತಿಂದಿದ್ದೇನೆ.
ಎಸ್ ಎಸ್ ದೆಕ್ಕರೆ ಉಂಟಪುಡ ಎಂಚಿನ ಕಾಲ್ ಸೇರು ಅರ್ಧ ಸೇರು ಏದಿಂತ.
ಈ ಚಾನಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Welcome to Suggi channel. ಇವತ್ತು ನೋಡಿ ಮಾಮಿ ಎಂತ ಸ್ಪೆಷಲ್ ಸ್ಪೆಷಲ್ ಮಾಡ್ತಿದ್ದಾರೆ ನೋಡಿ, ಎಲ್ಲ ಕಟ್ ಮಾಡ್ತಿದ್ದಾರೆ ನೋಡಿ. ಎಂತ ಇಲ್ಲಿ ಎಗ್ ಎಲ್ಲ ಬಾಯ್ಲ್ ಮಾಡಿ ಎಲ್ಲ ಇಟ್ಟಿದ್ದಾರೆ ನೋಡಿ. ಎಂತ ಮಾಡ್ತಿದ್ದಾರೆ ಅಂತ ನೋಡುವ. ಸ್ಪೆಷಲ್ ಸ್ಪೆಷಲ್ ಎಂತ ಮಾಡ್ತಾರೆ ಅಂತ ಗೊತ್ತಿಲ್ಲ, ಇಲ್ಲೆಲ್ಲ ಇಟ್ಟಿದ್ದಾರೆ, ನೋಡುವ ಏನು ಮಾಡ್ತಾರಂತ. ನೋಡಿ ಕೇವಲ ಮಾಡ್ತಿದ್ದಾರೆ. ಎಂತ ಮಾಡೋದು ಸ್ಪೆಷಲ್?
ಆಯ್ತು, egg chilli.
Egg chilli ಹಾ ಅದೇ
ಎಸ್ ಎಸ್ ಟೈಮ್ ಆಯಿತು, ಟೈಮ್ ತುಂಬ ಲೇಟ್ ಆಯಿತು. ಎಷ್ಟಾಯ್ತು ಟೈಮ್? ಎಷ್ಟಾಯ್ತು ಇದು?
Nine eight fifteen.
Eight fifteen ಆಯಿತಾ?
Egg chilli ಹೇಗೆ ಮಾಡೋದು?
Very late you know.
Egg masala egg masala
Egg masala ಅಲ್ಲವಾ, ಎಗ್ ಚಿಲ್ಲಿ ಮಾಡುದಾ?
ಹಾಂ ಅದೇ ಹೇಗೆ
ನೀನು ನೋಡು.
ಫ್ರೈ ಮಾಡಲಿಕ್ಕೆ ಉಂಟು ಎಗ್ಗನ್ನು?
ಫ್ರೈ ಎಲ್ಲ ಮಾಡಲಿಕ್ಕೆ ಉಂಟು ಉಂಟು ಫ್ರೈ ಮಾಡಲಿಕ್ಕೆ ಹೇಗಂತ ನೀನು ನೋಡಬೇಕು, ಹೇಗಂತ ಕಾದು ನೋಡಿ, ವಿಡಿಯೋವನ್ನು ಪೂರ್ತಿ ನೋಡಿ, ಹೇಗೆ ಮಾಡುದಂತ ಹೇಳಿಕೊಡ್ತೇನೆ.
ಮತ್ತೆ ಹಾಂ ಎಂತ ಹೇಗೆ ಎಂತ ಮಾಡ್ತಾರೆ ಅವಾಗೆ ಗೊತ್ತುಂಟು. ಎಗ್ ಚಿಲ್ಲಿ ಅಂತೆ.
ನಾನು ಮಾಡಿದ್ದು ಯಾವ್ದಾದ್ರು ಫೈಲ್ ಆಗಿದೆ. ಮನೆ ಬಿರಿಯಾನಿ ಹೇಗಾಗಿತ್ತು?
ಮೊನ್ನೆ ಒಂದು ಬಿರಿಯಾನಿ ಮಾಡಿ ತುಂಬ ಚೆನ್ನಾಗಿತ್ತು.
ಪ್ರಾಂಪ್ಟಾಗಿ ಹೇಳು.
ನಾನೊಂದು
ಇವನು ಸಂಡೇ ಮಾಡಿದ್ದೆ ಆ್ಯಕ್ಚುಲಿ.
ನೋಡಿ ನಾನು ಇಲ್ಲ ಇಲ್ಲ ಸನ್ ಸಂಡೇ ನೈಟ್
ಸಂಡೇ ನೈಟ್ ಮೂರು ಸಲ ತಿಂದು, ಎರಡು ಸಲ ಎರಡು ಸಲ ಟೂ ಟೈಮ್ಸ್ ಎರಡು ಸಲ ತಿಂದು, ಬೆಳಗ್ಗೆ ಸೋಮವಾರ ಬೆಳಗ್ಗೆ, ಮತ್ತೊಂದು ಹನ್ನೊಂದು ಗಂಟೆಗೆ, ಮತ್ತೆ ಮಧ್ಯಾಹ್ನ, ಮತ್ತೆ ಒಂದು ಮೂರು ಗಂಟೆ, ಮೂರು ಗಂಟೆಗೆ ನಾಲ್ಕು ಗಂಟೆಗ ನಾಲ್ಕು ಗಂಟೆಗೆ, ಮತ್ತೆ ರಾತ್ರಿ ಇವನೇ ತಿಂದದ್ದು.
ಎರಡು ಸಲ ಮಾರ್ನ್ ಬೆಳಿಗ್ಗೆ ನಾಲ್ಕು ಗಂಟೆಗೆ ಒಂದು ಸ್ವಲ್ಪ ಇತ್ತು, ಅರ್ಧ ಒಂದು ಏತ್ ಸೇರು
ಒಂಜಿ ಸೇರ್ತಾನೆ
ಒಂದು ಸೇರಲ್ಲಿ ಕಾಲು ಸೇರು ನಾನೇ ತಿಂದಿದ್ದೇನೆ.
ಎಂಚಿನ ಕಾಲು ಸೇರು ಅರ್ಧ ಸೇರು ಏದಿಂತ ಬೊಕ ಈ ಆತ ಹೊರ್ತು ತಿನ್ನೋಡಂಡ ಕಾಲು ಸೇರು ಡಾಪುಡ
ಅರ್ಧ ಐದು ಜನ ತ್ಯಾನ್ ತಿಂತೇನ.
ಐಂಜಂತ ಈಯ ತಿಂತಿಪ್ಪ ದೊಡ್ಡ ನಕುಲು ಆತ ತಿಂತು ಜೇರ್ಗೆ ಆತ ಬಿರಿಯಾನಿ.
ಎಂಜಿನೇನು ಆಯ್ನೆ ತಿಂತೀನಿ ಎಂಕುಲೆ ಎಂಕುಲು ತಿಂತೀನಿ.
ಆ ತಿಂತೀನಿ ಹೆಚ್ಚು ದೊಡ್ಡ
ಇನ್ನೇನು ಬೊಕ ಬಂತ
ಕೀರಾದ ತಿಂತೀನಿ. ಆ
ಏಪ ಆಯ್ ಆಲ ಆಲ್ ಮೂಜಿ ನುಪ್ಪು ಬಯ್ಯನ ಅಂತೀರ.
ಯಾನೊಂಜಿ ಯಾನೆ ತಿನ್ಪಿನಿ ಏಪಲ್ಲ.
ಇವನು ತಿಂದದಕ್ಕೆ ತಿಂದದಂದ್ರೆ ತಿಂದದ್ದೇ ಮೊನ್ನೆ ಬಿರಿಯಾನಿ, ಫುಲ್ ಬಿರಿಯಾನಿ. ಮತ್ತೆ ಅಲ್ಲಿ ಚಿಕನ್ ತಗೊಳ್ಳುವಾಗ ಹೇಳ್ತಾನಂತೆ, ಇಷ್ಟು ಯಾಕೆ ತಗೊಳ್ಳುದಂತ.
ನಾನು ಹೇಳಿದ್ದು ಒಂದೊಂದು.
ಮತ್ತೆ ಮಾಮ ಹೇಳಿದ್ರು ನನಗೆ ಫೋನ್ ಮಾಡಿ, ಅವನು ಮನೆಯಲ್ಲೇ ಇರ್ತಾನಲ್ವ, ನಾಳೆ ನಾಳೆ ಫುಲ್ ಬಿರಿಯಾನಿ ಕೇಳ್ತಿರ್ತಾನೆ, ಅದಕ್ಕೆ ಜಾಸ್ತಿ ತರ್ತೇನೆ ಅಂತ ಹೇಳಿದ್ರು.
ಓ, ಮಾಮ ತುಂಬ ಗುಡ್ ಮಾಮ.
ಹ್ಮ್.
ಮಾಮಿ ಫುಲ್ ಕುಕ್ಕಿಂಗ್. ಇವರನ್ನು ತುಂಬ ಚೆನ್ನಾಗಿತ್ತು ಕುಕ್ಕೆಲ್ಲ, ಎಂತ ಸ್ಪೆಷಲ್ ಎಲ್ಲ ಮಾಡ್ತಾರೆ. ಇಲ್ಲದ್ರೆ ಮನೆಯಲ್ಲೇ ಆದರೆ ಕೋರಿ ಗಸಿ ಇದು ಚಿಲ್ಲಿ ಅದೆಲ್ಲ ಮಾಡ್ತಾರೆ.
ಈ ಅಮ್ಮಡ ಬನ್ನಿ ಎಲ್ಲೇ ಬರ್ತೀರಿ ಮಕ್ಕ ನಿಕ್ಕ ಯಾನ್ ಮಲ್ತ ನಿಕ್ಕ ಪತ್ತ ಜತ ಬಾಯಿಗ್ ವಂಚನೆ ಅನ್ಬೇರು.
ಇವರು ಚ- ಮೊನ್ನೆ ಪೆಪ್ಪರ್, ಚಿಕನ್ ಪೆಪ್ಪರ್ ಮತ್ತೆ
ಯಾವಾಗ ಮಾಡಿದ ನಾನು ಪೇಪರ್? ಹಾ, ಹೌದಲ್ಲ.
ವಿಡಿಯೋ ಹಾಕ್ತಾರೆ ಅವರು ಸ್ವಲ್ಪ ಈಗ.
ನಾನು ಸ್ವಲ್ಪ ಬ್ಯುಸಿ, ಫುಲ್ ಉದಾಸೀನ ಅಂಚಿನ ಉದಾಸೀನ ಎಂಕ ಕುಲ್ದ ಇರ ಪೇಲೆ ಉಂಡು.
ಉದಾಸೀನ. ಆ, ಈಗ ಬ್ಯುಸಿ ಅಂತಿ.
ಪುರ್ಸೊತಿಜ್ಜಿ. Month end, year end.
ಹಾಂ.
Year end ಅದ.
ಮಾರ್ಚ್.
ఒక
ಹಾಂ, ಅಕೌಂಟಿಂಗ್ ಇಯರ್ ನಮ್ಮ.
Full busy.
March ಗತ, ಮಾರ್ಚ್ ಲಾಸ್ಟಿಗೆ.
ಹ್ಮ್ ಒಂದು ಮಾರ್ಚ್ ಅದ.
ತರ್ಟಿ ಫಸ್ಟ್ ಕೂಡ ಏಪ್ರಿಲ್ಗೆ ಸ್ಟಾರ್ಟ್ ಆಪುನದ ರೀ, new month accounting the new year, sorry.
ನಾನು fifteen days. New year April first ಇರ್ತದೆ.
Start ಆತ ಕೂಡ ತರ್ಟಿ ಫಸ್ಟ್ ಗತ.
ಹ್ಮ್.
ನಿಕುಲು ಅಂಚ ಮನ್ಪುಲೆ, ಇಂಚೆಲ್ಲ ಮನ್ಪುಲೆ ಆತ. ಒನ್ ಇರ್ದು December thirty first, thirty first ಮಟ್ಟ ಜನವರಿ ಅಂಚ ಅಬ್ಜ ಅಂಚಲ್ ಮನ್ಪುಲೆ ಅದೇ. ಹಾಂ.
ಹ್ಮ್.
ಐಟ್ ಪ್ರಾಫಿಟ್ ಏತ್ ಲಾಸ್ ಏಟ್ ತೂಪೇರ?
ಹ್ಮ್.
ಪ್ರಾಫಿಟ್ ಆಪುಂಡ ನೋಡಿ. ಇವರೊಂದು ಬಿಸ್ನೆಸ್ ಮ್ಯಾನ್ ಆಗಿ ಅಲ್ಲ, ಪ್ರೊಫೆಷ್ನಲ್ ಆಯಿತಾ. ಮಾಮ ಇನ್ನೂ ಬರಲಿಲ್ಲ, ಸ್ವಲ್ಪ ಲೇಟ್. ಇವರು ಮಾಡ್ತಿದ್ದಾರೆ, ನಾನು ತೋರಿಸ್ತೇನೆ ಹೇಗೆಲ್ಲ ಮಾಡ್ತಾರಂತ. ಎಲ್ಲಿ ಹೋದ್ರು? ಇಲ್ಲಿ ನೋಡಿ, ನಾನು ಮಾಡ್ತೇನೆ, ಈಗ ಹಾಕುವುದಿಲ್ಲ. ಹ್ಞೂ ದೊಡ್ಡ ಕಜಿಪ್ ದಾದ ನಮಕ್
ಕೈ.
ಕಜಿಪು. ಕಜಿಪು.
ಕೈ ಬೀದಂತೆ.
ಚಿಲ್ಲಿಗೆ.
ಊರು.
ಎಗ್ ಚಿಲ್ಲಿಗೆ. ಹಾಂ.
ಬಿಗ್ ಬಾಸ್ ಅಲ್ಲ.
ದಾದ ನರೆಗೆ ಗೊತ್ತು.
ಯಶಿತಾ, ಒಂದು ಸೀಟಿನದ.
ಎಗ್ ಚಿಲ್ಲಿ ಬಂಡೇರ್. ಹಾಂ.
ಬಿಗ್ ಬಾಸ್.
ಎಗ್ ಚಿಲ್ಲಿ ಬಂಡೇರ್ ಬಕಾರ್ ತಿನ್ಬಿನ ಎಗ್ಗೆ ಆತಾ.
ಅಡ್ಡೆಕ್ಲ ಚಾರ್ಜ್ ಆಡುಂಗೆ ಒಂಚೂರು.
ಹಾಂ.
ಹಾ.
ತೀ ಐಕತ್ ಐಕಿಜ್ಜ ಜಾರು.
ಒಯ್ಕಿಜ್ಜಿ.
ಐಟುಪ್ಪು ನಾನು ಅವು ಆಫ್ ಆಪಿನ್.
ಹೋಯ್ತಾ ಇಜ್ಜಿ ಚಾರ್ಜ್.
ನೆಕ್ ತಿಕ್ಕಾನ ಆಫ್ ಆಪುಜಿ ಅವು. ನೆಕ್ ಮೊ ನೆಕ್ ತಿಂಡಲ ಮೊಬೈಲ್ ತಿಕ್ಕನ ಐಕ್ ತಿಂಡ ಮೊಬೈಲ್ ಚಾರ್ಜ್ ಆಪು.
ಐಕ್ ರಡ್ಡೆಕ್ಲ ಅಡ್ಡಕ್ಕೆ ಆಪ್ಷನ್ ಉಂಟು ದಿವಾರೆ.
ಹಾಂ, ಅವಂದು ಅವು ಅಂಡಲ ಆನ್ ಇತ್ತು ಮುರಣಿ ಮೈಕ್ ಆನ್ ಆಪುಜಿ.
ನಾವು ಏಕೆ ರಡ್ಡ
ಮೊನ್ನೆ ಒಂದು ಮೈಕ್ ತಂದಿದ್ದಾರೆ, ನಾವೊಂದು
ಆ್ಯಕ್ಚುಲಿ ಮೈಕ್ ಚೆನ್ನಾಗಿ ಉಂಟು, ಒಳ್ಳೆದುಂಟು. ಆದರೆ ಏನು ಪ್ರಾಬ್ಲಮ್ ಏನಂದರೆ ನಾವು ಚಾರ್ಜಿಗೆ ಇಟ್ಟಿರಲಿಲ್ಲ.
ನಾವೊಂದು ಹೋದದ್ದು, ಇವರದ್ದು ಮೈಕ್ ಐದು ಸೆಕೆಂಡ್ ಆಗ್ತದೆ, ಮತ್ತೆ ವಾಯ್ಸ್ ಎಲ್ಲ ನಮ್ಮದು ಮೌತ್ ಮಾತ್ರ ಮೂಮೆಂಟ್. ನಮಗೆ ಬೆಚ್ಚದಲ್ಲಿ ಮತ್ತೆ ಕಿಸೆಯಲ್ಲಿ ಇಟ್ಟದ್ದು.
ಇವರು ಹೋದದ್ದು ಮೊನ್ನೆ ಸೀದಾ ನನ್ನನ್ನು ಮತ್ತೆ ಚೆರಿಯನ್ನು ಬಿಟ್ಟು ಅಲ್ಲ ಅಲ್ಲ ಚೆರಿ,
ಇಲ್ಲ, ಇವರೇ ಹೇಳಿದ್ದು ನಾನು ಬರಲ್ಲ ಅಂತ.
ನಾನು ಬರ್ತಾ ಇರಲಿಲ್ಲ, ನನಗೆ ಉದಾಸೀನ ಆಗ್ತಾ ಇತ್ತು. ಅಲ್ಲ ನನಗೆ ಮಾಮಿ ಸೋಂಟಿನ ತಂದು ಜಾ ಅಂದೆ ಹಾಯ್ ಮುಂಚಿ.
ನಾವು ಎಂತ ಮಾಡುದಾ? ನೀನೆಂತ ಮಾಡುದು? ನೋಡಿ ಎಂತ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಚಿಲ್ಲಿ ಅಂತ ಇಲ್ಲಿ ಎಗ್ ಮಸಾಲ ಥರ ಮಾಡ್ತಿದ್ದಾರೆ.
egg masala ಅಲ್ಲವ, ನೀನು ಎಂತ ನೋಡು.
ಇಂಗ್ಲೀಷ್ ಮಾತಾಡ್ತಾರೆ ನನ್ನ ಹತ್ರ.
ನೀನು ಹೋಗಿ ಜಾಗ ಅದ್ರಲ್ಲಿ ನೀರು ತಗೊಂಡು ಬಾ, ಹೋಗು. ಬೇಗ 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 ದೆಕ್ಕರ ಉಂಟಪುಡ ಏನು ಕಟಾರ ಎಕ್ಕುನ
ಓ ದೆಕ್ಕುಡಿ ಒಂದು ದೆಕ್ಕದ
ಆಧಾರ್ ಕಾರ್ಡ್ ಅಮ್ಮೇರ್ನ ಕೊರ್ನ ಅಮ್ಮೇರ್ನ ಬಣ್ಣ ಗಣನೇನ ಕೊರ್ನ ಗಣನ ಐಟೇರ್ನ ಅಮ್ಮ ಆರ್ನಂಡು
ಬೊಕ್ಕ ಅರ್ಧ ಕೇಳಿಯಾ.
ಅವು ಪಾಡುವೆರ್ ಮರನಿ ಅವು ಮೂಜಿ ಪುದರ್ ಬೋಡು.
ಮೂರು ಕಂಡನ
ಲಿಂಗಪ್ಪ ಅಶೋಕ್ ಶೆಟ್ಟಿ.
ಮದ್ಮೆ ಆತುಂಡ ಮದ್ಮೆ ಆಂಡ ಮೇರ್ ಕೀರೇನ ಒಕ್ಕ ಎನ್ನ ಎನ್ನ ಪುದರ್ ಪಂಡ ಪೋಪುಂಡ.
ಇವರ ಪ್ಯಾನ್ ಕಾರ್ಡಲ್ಲಿ ಮಂಡೆ ಆಗ್ತದೆ. ದಾದಾಯಿನಿ ಎಂತ ಆದದ್ದು ಪಾನ್ ಕಾರ್ಡ್? ಹ್ಞೂ, ಪಾನ್ ಕಾರ್ಡ್ ಎಂತ ಆದದ್ದು?
ಬಲ್ಲೆ ಬಲ್ಲೆ ಶಾಲೆ ಪತ್ತವರೆ ತೆತ್ತಿಗೋದಕ್ಕೆ
ಎಂಕ್ಲು ಬೋರ್ಡದು ಎಲ್ಲ ಸಾಲೆ ನಾನಿಲ್ಲ
ಎತ್ತರೆ ಈ ಇಂಬೆ ತೆತ್ತಿ ತಿನ್ನಕ ಇಡೀ ಜಗತ್ತು ಏರ್ಲ ದಿನ ಅಂಚ ತಿನ್ಪೆ ತೆತ್ತಿ ಇಂಬೆಲೆ ಇಂಬೆಲೆ ಮೆಗ್ಗೆಲ
ಏರು ಮಾ ನೋ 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 ಎಂಕುಲು ಒಂಜಿ ರಟ್ಟೆ ತಿಂತಿ ಮೀನು
ವಾರಡ್ಡು ಪದ್ನಾಂಚಿ ತೆತ್ತಿ ಅದನ್ನು ಇತ್ತುಂಡು ಒಟ್ಟುಗು ತಿಂಡರೆ.
ಇನ್ನೊಂಜಿ ರಡ್ಡೆ ತಿಂದೆ. ಒಂದು ನಾನೆಲ್ಲ ಖಾಲಿ ಆತಜ. ಓ ಅಪ್ಪೆಗೆ ಗೊತ್ತಿಜ್ಜ ನಾನು ರಟ್ಟೆ ಮ್ಯಾಗಿ ಅರ್ದೆ ಅವು ಅಂಚೆನುಂಡು ಮ್ಯಾಗಿ ಚೆರಿಶಾಗಿ ತೀರ ತಿಂತಿಡ್ತು
ಓ ಬನ್ನಚ್ಚು ನಮ್ಮ
ದಾದ ಪಕ್ಕೊರಡ
ಇದು
ಒಣಸಂಡಲ್ಲ.
Water.
Water, you want water?
Yes.
Come here.
Water ನೀರು
Shiva Shiva Shankara ಜಯ ಜಯ.
ಪಾಣಿ ತನ್ನಿ.
ನೋಡಿ ಹೇಗಿದೆ, ಒಳ್ಳೆ ಫ್ರೈ ಆಗ್ತಾ ಉಂಟು.
ಇದು egg masala ಅಲ್ಲವಾ?
ನೋಡು ಎಂತ ಆಗ್ತದೆ
ನೀನು ಎಂತ
ನೋಡಿ. ಎಂತ ಆಯ್ತಾ ಮ್ಯಾಮ್? ಪಾಡಡ ತೆತ್ತಿ
ಎಂತ ಒಡೆ
ಪಾಡ
ಒಡೆ ಬಾಡು ಎಂಚಿನ
ಬಡ್ಚಾ ಕೊತ್ತಂಬರಿ ಸೊಪ್ಪು ಪಾಡ್ರೇನ ಕೂಡ.
ಓ
ಎಗ್ ಮಸಾಲ ತೀ
ನಾಳೆ ಮಗ
ಒಂದೆಂಚ ತೆತ್ತಿ ಪಿಂಕ್ ನೀನು ಅವ ಅಡೈನೆ ಫ್ರೈ ಮಂತ ಎಗ್ ಚಿಲ್ಲಿಗೆ ಎಂಚಿನ ಮಾರೆ ಕೋರಿ ನಾಡಿನ ಫ್ರೈ ಮಂತ್ ಮಾಡೆ ಚಿಕನ್ ಚಿಲ್ಲಿಯಾ?
ಹಗಲಲ್ಲಿ ನೋಡಿ, ಇವಾಗ ಇದಕ್ಕೆ ಸ್ವಲ್ಪ ಮನೆಯಲ್ಲೇ ತಯಾರಿಸಿದಂತಹ
ಮನೆಯಲ್ಲೇ ತಯಾರಿಸಿದಂಥ ಪುಡಿ ನೋಡಿ, ಇವರದೇ ಬ್ರ್ಯಾಂಡ್ ಇದು. S R R S R R ಅವರ ಪುಡಿ, ಇವರದ್ದು ಮನೆಯಲ್ಲಿ ತಯಾರಿಸಿದ ಪುಡಿ.
ನನ್ನ ಹತ್ರ ಇಲ್ಲ, ಅದಕ್ಕೋಸ್ಕರ ಅದು ಆಪ್ಷನ್ ಇಲ್ಲದೆ ಹಾಕಿದ್ದಿಲ್ಲ, ಆದರೆ ನಾನು ಹಾಕೋದಿಲ್ಲ. ನಮ್ಮ ಮನೆಯಲ್ಲಿ
ಸ್ವಲ್ಪ ಅದು ಚಿಲ್ಲಿ ಅಲ್ಲ, ಸ್ಪೈಸಿ ಆಗಿರ್ಬೇಕು,
ಸ್ಪೈಸಿ ಮಲ್ಪು ಜನ ಬಾಲೆ ಆರಾಮುಂಡು.
ಸ್ವಲ್ಪ ಟೇಸ್ಟ್ ಇರಬೇಕಲ್ಲ ಅದು, ಅದಕ್ಕೆ
ಏನೇ ರೆಸಿಪಿ ಮಾಡೋದುಂಟಲ್ಲ, ಉಪ್ಪು ಒಂದು ಕರೆಕ್ಟ್ ಹಾಕದಿದ್ರೆ, ಉಪ್ಪು ಉಪ್ಪು ಕಮ್ಮಿ ಆದರೂ ಕೂಡ ಆಗೋದಿಲ್ಲ, ಜಾಸ್ತಿ ಆದರೂ ಕೂಡ ಆಗೋದಿಲ್ಲ.
ಸಾಲ್ಟ್ ಟೇಸ್ಟ್
ಅದು ಕರೆಕ್ಟ್ ಆದರೆ ಮಾತ್ರ ನಿಮಗೆ ಅಡಿಗೆ ಚೆನ್ನಾಗಿ ಆಗೋದು.
ಸಮ ಸಮ. ಮತ್ತೆ ಉಪ್ಪು ಚಪ್ಪೆನಾ?
ಇವಾಗ ನೋಡಿ, ಇದಕ್ಕೆ ಇದನ್ನು
ಚಿಕನ್ ಚಿಲ್ಲಿಯ ಬದಲು ಎಗ್ ಚಿಲ್ಲಿ. ಪ್ರಥಮ ಬಾರಿ ದೇಶದಲ್ಲಿ ಕಂಡ ಎಗ್ ಚಿಲ್ಲಿ ಇವರಿಂದ.
ಈಗ ಇದನ್ನು ಹಾಕೋದು ಈ ರೀತಿ, ಈ ರೀತಿ ಹಾಕಿ
ಎಗ್ ಮಸಾಲನ ಎಗ್ ಚಿಲ್ಲಿ ಅಂತ ಮಾಡ್ಯಾರ. ಊಟ ಮಾಡುದು ಅಷ್ಟೇ.
ವಾವ್, ನೋಡಿ ಇದರ ಗ್ರೇವಿ ನೋಡಿ ಎಷ್ಟು ಥಿಕ್ನೆಸ್ ಆಗಿ ಉಂಟಂತ. ಮತ್ತೆ ಹೇಳ್ತೇವೆ ಹೇಗಾಗಿದೆ ಅಂತ.
ಥಿಕ್ನೆಸ್ ಆ್ಯಂಡ್ ಫ್ಯೂಟ್
ತೆತ್ತಿ ಒಂಜೊಂಜೆ ಸುರುಕೆ ಬನ್ನಿ
ಮಲ್ಲಾಕ್ಲೆ
ಮಲ್ಲ. ಊಟ ಮಾಡ್ತಿದ್ದೇವೆ. ಎಗ್ ಚಿಲ್ಲಿ ರೆಡಿ ಆಯಿತು.
egg masala egg chilli ಚೆನ್ನಾಗಾಗಿದೆ.
ಹೇಗಾಗಿದೆ ನಿಂಗೆ? ಹೇಗಾಗಿದೆ? ಇಲ್ಲಿಗೆ ವ್ಲಾಗನ್ನು ಎಂಡ್ ಮಾಡ್ತಿದ್ದೇವೆ. ಯಾರೆಲ್ಲ ನೋಡ್ತಿದ್ರು
ಹೇಗೆ ಆಗಿದೆ? ಚೆನ್ನಾಗಿದೆ. ಎಗ್ ಚಿಲ್ಲಿ ಅಂತೆ, ಎಗ್ ಮಸಾಲ ಥರ ಆಗಿದೆ. ಎಂತ ಗೊತ್ತಿಲ್ಲ ಇವಾಗ.
ಎಂಚಾತಂಡ ಓಪನ್ ಓಲಾಡು ಪೋಪನ್ ಬಂಜಿಗದು
ಅದೇ ಅಂತ ತೆತ್ತಿ ತಿನ್ನಲ್ಲ ಯಾವ್ದು ಖಾಲಿ
ತಿನ್ನು ಹೌದಾಯ ತಿನ್ನಿ ಲುಂಬು ತಿಂತೋಡು ನೀರುಡು
ನೀರು ಕೊಡ್ಜರ್
ಮೆತ್ತ ಬೋಳಿಟ್ನ ತಿಂತೋಡು.
ಬೆಟ್ಟಿಂದೆ.
ಹಾಂ, ಇವಾಗ ನಾವು ಎಂಡ್ ಮಾಡ್ತೇನೆ. ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಈಗ ಅವೇ.
ಶೇರ್ ಮಾಡಿ. Thank you.